ಕೋಲಾರ ಲೋಕಸಭಾ ಚುನಾವಣೆಯ ಒಮ್ಮತದ ಮೈತ್ರಿ ಅಭ್ಯರ್ಥಿಯ ಗೆಲುವಿಗಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷದ ಒಂದು ಸಮನ್ವಯ ಸಮಿತಿಯ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು, ಪದಾಧಿಕಾರಿಗಳು, ಅಭಿಮಾನಿಗಳು ಹಾಗೆ ಮಾಧ್ಯಮ ಮಿತ್ರರಿಗೆ ಶುಭಾಶಯಗಳು ಕೋರ್ತಾ, ಏನೇ ದಿನ ಕಾಂಗ್ರೆಸ್ನವರಿಗೆ ಕೋಲಾರಲ್ಲಿ ಅಭ್ಯರ್ಥಿ ಸಿಗದೆ ಆಮದು ಮಾಡ್ಕೊಳ್ತಾ ಇದಾರೆ, ಅಂದ್ರೆ ಇಂಪೋರ್ಟ್ ಮಾಡ್ಕೊಳ್ತಾ ಇದಾರೆ. ಅಂದ್ರೆ ಇಲ್ಲೇ ಅರ್ಥ ಆಗ್ತದೆ ಕಾಂಗ್ರೆಸ್ ಪಕ್ಷ ಎಷ್ಟು ಮಟ್ಟಕ್ಕೆ ಇವತ್ತು ದಿವಸ ಜನಮನ್ನಣೆ ಪಡೆದಿದೆ, ಎಷ್ಟು ಮಟ್ಟಕ್ಕೆ ಅವರ ಭಾಗ್ಯಗಳಿಗೆ ಯಶಸ್ವಿಯಾಗಿದೆ ಅಂತ ಹೇಳಿ. ಈ ಸಂದರ್ಭದಲ್ಲಿ ಏನು ಅವರು ಕೊಟ್ಟಂತ ಒಂದು ಬಿಟ್ಟಿ ಭಾಗ್ಯಗಳಿಂದ ಜನರನ್ನ ಯಾಮಾರಿಸಿ 2023ರಲ್ಲಿ ಅವರು ಸರ್ಕಾರ ಹೊರಟು. ಈ ಸಂದರ್ಭದಲ್ಲಿ ಅವರ ಒಂದು ಭಾಗ್ಯಗಳ ವೈಫಲ್ಯದಿಂದ, ಜನವಿರೋಧಿ ನೀತಿಗಳಿಂದ, ರೈತ ವಿರೋಧಿ ನೀತಿಗಳಿಂದ, ಮಹಿಳಾ ಮತ್ತೆ ಕಾರ್ಮಿಕ ವಿರೋಧಿ ನೀತಿಗಳಿಂದ ಇವತ್ತು ದಿವಸ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಸರ್ಕಾರ. ಈ ಸಂದರ್ಭದಲ್ಲಿ ಅವ್ರಿಗೆ ಅಭ್ಯರ್ಥಿ ಸಿಗದೆ ಇವತ್ತು ದಿವಸ ಬೇರೆ ಊರಿನಿಂದ ಅಭ್ಯರ್ಥಿ ತರುವಂತ ಒಂದು ಪಕ್ಷ ಅದಾಗಿದೆ. ಈ ಸಂದರ್ಭದಲ್ಲಿ ಮಂಗಮ್ಮ ಮುನಿಷ ಅವರ ಸುಪುತ್ರ, ಅಂದ್ರೆ ಅವರು ಒಮ್ಮೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು, ಮತ್ತೊಮ್ಮೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅಂತ ಒಂದು ಹಿನ್ನೆಲೆ ಇರ್ತಕ್ಕಂಥ ಕುಟುಂಬ, ಸಂಭಾವಿತ ಸೌಮ್ಯ ಮತ್ತೆ ಕುಟುಂಬದ ಒಂದು ಅಭ್ಯರ್ಥಿ, ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರು ಆದಂತ ಮಲ್ಲೇಶ್ ಬಾಬು ಅವರನ್ನ ಇವತ್ತು ದಿವಸ ಅಭ್ಯರ್ಥಿ ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ಜೆಡಿಎಸ್ ಪಕ್ಷದ ಸುಪ್ರೀಂ ಅವರು, ಅವರ ವಿಕಲಚೇತನ ಒಂದು ಸಂಘದ ಅಧ್ಯಕ್ಷರು ನಮ್ಮ ಅಭ್ಯರ್ಥಿಗೆ ಸ್ವಾಗತ ಮಾಡ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸೋಣ. ಹಾಗೆ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ತಡ ಆಗಿದೆ, ಕ್ಷಮೆ ಇರಲಿ. ಮತ್ತೊಂದಷ್ಟು ಇನ್ನು ಇಬ್ಬರು ಮುಖಂಡರು ಮಾತನಾಡಲಿದ್ದಾರೆ. ಅವರ ಒಂದು ಕಾರ್ಯವೈಖರಿಗಳು ಸಮಾಜ ಸೇವೆ ತಾವೆಲ್ಲ ನೋಡಿದಿರಿ ಮಲ್ಲೇಶ್ ಬಾಬು ಅವ್ರದ್ದು. ಈಗಾಗಲೇ ಅವರು ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದಾರೆ. ಶಿಕ್ಷಣದ ಬಗ್ಗೆ ಅತೀವಾದಂತಹ ಒಂದು ಕಾಳಜಿ ಮತ್ತೆ ಅಭಿಮಾನ ಇದೆ. ಹಾಗಾಗಿ ಎಲ್ಲ ಕ್ಷೇತ್ರಗಳು, ಶಿಕ್ಷಣ, ಆರೋಗ್ಯ ಮತ್ತೆ ಕೃಷಿ ಮತ್ತೆ ಕೈಗಾರಿಕೆ ಎಲ್ಲ ವಿಭಾಗಗಳಲ್ಲೂ ಕೂಡ ಅವರಿಗೆ ಒಂದು ಸಂಪೂರ್ಣವಾದ ಜ್ಞಾನ ಮತ್ತೆ MBA ಪದವಿ ಇರೋದ್ರಿಂದ, ಶಿಕ್ಷಕರ ಒಂದು ಶಿಕ್ಷಣದಲ್ಲಿ ಜ್ಞಾನ ಇರೋದ್ರಿಂದ ಅವರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಅವರು ಮುಂದೆ ಬರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ನಮ್ಮ ನಿಮ್ಮೆಲ್ಲರ ಒಂದು ಗೌರವದಿಂದ ಯಶಸ್ವಿ ಆದ್ರೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಸಂಪೂರ್ಣವಾದ ಅನುದಾನಗಳನ್ನ ಎಲ್ಲೂ ಪೋಲಾಗದೆ ಯಥಾವತ್ತಾಗಿ ಕ್ಷೇತ್ರದಲ್ಲಿ ಕೊಡಿಸಿಕೊಂಡು ಅತ್ಯುತ್ತಮವಾದ ಆಡಳಿತ ನೀಡ್ತಕ್ಕಂಥ ನಮ್ಮ ನಿಮ್ಮ ಅಂದ್ರೆ JDS ಮತ್ತು BJP ಅವರನ್ನ ವಿಶ್ವಾಸ ಪಡೆದು ಅತ್ಯುತ್ತಮ ಆಡಳಿತ ನೀಡ್ತಕ್ಕಂಥ ಸಮರ್ಥ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ಮಲ್ಲೇಶ್ ಬಾಬು ಅಂತ ಹೇಳಿ ಬಯಸ್ತೀನಿ. ಇಂಥ ಒಂದು ವ್ಯಕ್ತಿತ್ವನ ಇವತ್ತು ದಿವಸ ಗೆಲ್ಲಿಸ್ಕೊಳ್ತಕ್ಕಂಥ ಅನಿವಾರ್ಯತೆ ನಮ್ಮ ಮುಂದೆ ಇದೆ. ಅವರ ಗೆಲುವು ಕೋಲಾರ ಜಿಲ್ಲೆಯ ಕ್ಷೇತ್ರದ ಗೆಲುವು. ಕೋಲಾರ ಜಿಲ್ಲೆಗೆ ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ಕ್ಷೇತ್ರದ ಜೊತೆಯಲ್ಲಿ ಆ ಕ್ಷೇತ್ರದ ಗೆಲುವಾಗ್ತದೆ. ಆ ಗೆಲುವು ಮೂಲಕ ನಾವೆಲ್ಲರೂ ಕೂಡ ಸದೃಢ ಸಂಪನ್ಮೂಲ ಸಂಪದ್ಭರಿತ ಒಂದು ಜಿಲ್ಲೆಯಲ್ಲಿ ಮಾಡೋದ್ರ ಮೂಲಕ ಒಂದು ಗೌರವಯುತ ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ಇದು ಇಲ್ಲಿಂದ ಪ್ರಾರಂಭ ಮೊದಲುಗೊಂಡು ಏನು 26ನೇ ತಾರೀಕು ಚುನಾವಣೆ ಸಂಜೆ 6 ಗಂಟೆವರೆಗೂ ನಡೀತದೆ. ಆ ಕ್ಷಣವರೆಗೂ ಕೂಡ ನಾವೆಲ್ಲರೂ ಕೂಡ ನಾವುಗಳೇ ಅಭ್ಯರ್ಥಿ ಅಂತೇಳಿ ಕಾಯ ವಾಚ ಮನಸ ದುಡಿಯುವಂತ ಒಂದು ಕೆಲಸ ನಾವು ಮಾಡ್ಬೇಕಾದ್ರೆ ಇದು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳಿ ಭಾವಿಸ್ತಾ ನಾವೇ ಅಭ್ಯರ್ಥಿ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುತ್ತಾ ನಾವು ಗೆಲ್ಲಿಸ್ಕೊಳ್ಳೋಣ. ಹಾಗಾಗಿ ಇವತ್ತಿನ ಉತ್ತಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಜಯಜೋಡಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೊಡ್ತಾ ನಿಮ್ಮೆಲ್ಲರ ಆಶೀರ್ವಾದ ಅಭಿಮಾನ ದೊಡ್ಡ ಮಟ್ಟದಲ್ಲಿ ಅವ್ರು ಇರಲಿ, ಅವ್ರು ಸೇರಿಕೊಳ್ಳುವ ಮೂಲಕ ನಮ್ಮ ಕೋಲಾರ ಜಿಲ್ಲೆಯ ಕ್ಷೇತ್ರದ ಗೆಲುವು ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಭಾಗವಹಿಸಿದ ಎಲ್ಲರೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ, ಇದು ಬೀದಿ ಸಮಿತಿ ಇರೋದ್ರಿಂದ ಯಾವುದೇ ಊಟದ ವ್ಯವಸ್ಥೆ ಮತ್ತೊಂದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕ್ಷಮೆ ಇರಲಿ ಅಂತ ಕ್ಷಮೆ ಕೋರ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.